ಹೇಗಿದೆ ಕರಿಯಪ್ಪ ಈ ವೈಭವದ ನಾಟಕದ ಕಾರಸ್ಥಾನ? ನನ್ನ ದಾರಿಗೆ ಮುಳ್ಳಾಗಿದ್ದ ಕಿರಣನನ್ನ ಜೈಲಿಗಟ್ಬಿಟ್ಟೆ. ಇನ್ನು ಜ್ಯೋತಿ ಮತ್ತು ಅವಳ ಸಕಲ ಐಶ್ವರ್ಯ ನನ್ನ ಸೊತ್ತಾದರೆ ಮುಗೀತು.
ಏನ ಕಪಟ ನಾಟಕ ನಿಮ್ದು! ನಿಮ್ಮ ಮುಂದೆ ಅವರೆಲ್ಲ ಬದುಕುವುದು ಅದಿಯಾ? ಎಂತೆಂತ ಮಣ್ಣು ಕಚ್ಚಿ ಇವರೆಲ್ಲ ಲೆಕ್ಕವ. ಆದ್ರೂ ಬಹಳ ಸಾಹಸ ಮಾಡಿ.
ಈ ವೈಭವ ನನ್ನ ಎದುರು ಹಾಕೊಂಡ್ರು ಯಾರು ಬದುಕಿಲ್ಲ ಕರಿಯಪ್ಪ, ಯಾರು ಬದುಕಿಲ್ಲ. ಕಿರಣನ ಬಾಳಿನ ಭವಿಷ್ಯದ ಪುಟಗಳನ್ನ ಬದಲಾಯಿಸಿಬಿಟ್ಟೆ. ಇಂದು ಜ್ಯೋತಿ ಹಾಗೂ ಅವಳ ಸಕಲ ಐಶ್ವರ್ಯವನ್ನು ನನ್ನ ಸೊತ್ತಾಗಿ ಮಾಡ್ಕೊಳ್ಬೇಕು.
ಇನ್ನೆಲ್ಲ ಏನ್ರಿ, ಇನ್ನೆಲ್ಲ ನಿಮ್ದೇ ಆಯ್ತು. ಇನ್ನೇನು, ಜ್ಯೋತಿ ಹುಚ್ಚಿಯಾಗಿ ಆಸ್ಪತ್ರೆ ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಾಯ್ತು. ಮಾವನ ಆಸ್ತಿ ಪೂರ ನಿನಗಾಯ್ತು. ಮತ್ತಿನ್ನೇನು, ಅವ ಜೈಲಿಗೆ ಹೋದ. ಆದ್ರ ನಮಗೆ ಬರುವುದು ಮಾತ್ರ ಲಕ್ಷ ಬಂದು ಬಿಟ್ರೆ ನಾವು ಒಂದು RCC ಮನೆ ಕಟ್ಕೊಂಡು ಸಣ್ಣದೊಂದು ಅಂಗಡಿ ಅಂಗಡಿ ಹಾಕೊಂಡು ಎಲ್ಲರೂ ಒಂದು ಮದುವೆಗಿದೆ ಹಾಕೊಂಡು ಎಲ್ಲರೂ ಒಂದು ಬದಿಗೆ ನಮ್ಮ ವ್ಯವಸಾಯ ಮಾಡುವಂತ ಮಾಡಿದ್ದು.
ಕರಿಯಪ್ಪ, ಈ ವೈಭವ ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪನಲ್ಲ. ಈ ವೈಭವ ನನ್ನ ನಂಬಿದವರನ್ನು ಯಾವತ್ತೂ ಕೈ ಬಿಡಲ್ಲ.
ಅಷ್ಟು ಇದ್ರೆ ಸಾಕು, ನನಗಷ್ಟು ಉಪಕಾರ ಮಾಡು, ನಾನಿನ್ನು ಬರ್ತೇನೆ.
ಆಗಲೇ ಆಗ ನೀನೇನು ಬಲ್ಲ ಈ ವೈಭವದ ಕಪಟ ನಾಟಕದ ಕಾರಸ್ಥಾನವ? ಕರಿಯಪ್ಪ, ನಿನಗೆ ಲಕ್ಷ ಬೇಕಲ್ಲ, ಕೊಡ್ತೇನೆ ಕೊಡ್ತೇನೆ ಮಗನ. ಮುಂದೊಂದು ನಿನಗೆ ಗುಂಡಿಟ್ಟು ಕೊಂದು ಬಿಡ್ತೇನೆ ಮಗನ, ಕೊಂದು ಬಿಡ್ತೇನೆ. ಈ ವೈಭವದ ಗುಣ ಏನು ಅಂತ ನೀನ್ ಇನ್ನೂ ಅರ್ತಿಲ್ಲ ಮಗನ. ನನ್ನೆಲ್ಲ ಕಾರ್ಯ ಸಾಧನೆ ಆದ ನಂತರ ಏಯ್ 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 ಕರಿಯಪ್ಪ, ನಿನ್ನನ್ನು ಕಳಿಸ್ತೀನಿ ಯಮ ಸಾಧನಕ್ಕೆ. ಜ್ಯೋತಿ, ನಿನ್ನ ತುಂಬು ಯೌವನದ ದೇಹ ಸುಖವನ್ನ ಅನುಭವಿಸಬೇಕು ಅಂತ ನನ್ನ ಮನಸ್ಸು ಹಪ ಹಪ ಅಂತ ಇದೆ. ಬರ್ತಾ ಇದ್ದೀನಿ ಜ್ಯೋತಿ, ಬರ್ತಾ ಇದ್ದೀನಿ. ಹೇಗಾದ್ರೂ ಮಾಡಿ ನಿನ್ನ ದೇಹ ಸುಖವನ್ನು ಅನುಭವಿಸಲೇಬೇಕು. ಅದಕ್ಕೆ ಅದಕ್ಕೆ ವಕ್ರತುಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.